ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ ಕೈಗೆ ಸಿಕ್ಕಿ ಬಿದ್ದ ಕಾವೇರಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ವೈಷ್ಣವ್ ಮತ್ತು ಲಕ್ಷ್ಮಿ ಬರ್ತಿದ್ದಾಗೆ ಕಾವೇರಿಯವರು ಕೀರ್ತಿ ಕಥೆನ ಮುಗಿಸೇ ಬಿಟ್ರ, ಕೀರ್ತಿನ ಸಾಯಿಸ್ತದನ್ನ ನೋಡೇ ಬಿಟ್ರ ವೈಷ್ಣವ್ ಮತ್ತು ಲಕ್ಷ್ಮಿ. ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಏನು ಅಂದ್ಕೊಂಡ್ರೆ ಮತ್ತಿನ್ನೇನು ಆಗದೆ ಇಲ್ಲಿ ಕಾವೇರಿಯವ್ರನ್ನ ಕಾಪಾಡೋಕೆ ಹೋಗಿದ್ದ ಕೀರ್ತಿನೇ ಬೆಟ್ಟದಿಂದ ನುಗ್ಬಿಟ್ಟಿದ್ದಾರೆ. ಇಲ್ಲಿ ಕಾವೇರಿಯವರು ನುಗ್ಗಿದ್ದ ತಡ ಈ ಕಡೆ ಪ್ರಪಾತದ ಕೆಳಗಡೆ ಬಿದ್ದೆ ಹೋಗ್ಬಿಟ್ಲು ಕೀರ್ತಿ. ಈ ಕಡೆ ಕಾವೇರಿ ಅವರಂತೂ ನನ್ನನ್ನೇ ಎಷ್ಟೆಲ್ಲ ಆಟ ಆಡಿಸ್ದೆ ಅಲ್ವಾ, ಏನೆಲ್ಲ ಮಾಡಿದೆ, ಬೇಡ ಬೇಡ ಅಂತ ಹೇಳಿದ್ರು ಕೂಡ ಇಷ್ಟೆಲ್ಲ ಮಾಡಿ ಇವತ್ತು ನನ್ನ ಕೈಯಿಂದ ನೀನೇ ಸತ್ತು ಹೋದೆ, ಮುಗೀತು ನಿನ್ನ ಅಧ್ಯಾಯ, ಯಾವುದೇ ಕಾರಣಕ್ಕೂ ಪುಟ್ಟಂಗೆ ನನ್ನ ವಿಷಯ ಗೊತ್ತಾಗೋದೇ ಇಲ್ಲ ಅಂತ ಹೇಳ್ತಿದ್ರೆ ಮತ್ತೆ ಎದ್ದು ಬರ್ತಾಳೆ ಕೀರ್ತಿ. ಬೆಟ್ಟನ ಇಟ್ಕೊಂಡು ಕಾಪಾಡಿ ಆಂಟಿ ಅಂತ ಹೇಳ್ತಿದ್ರೆ ಮತ್ತೆ ಬರ್ತಿದ್ಯಾ ನೀನು, ಎಷ್ಟೆಲ್ಲ ಮಾಡಿದ್ಯಾ, ನಿನ್ನನ್ನು ಕಾಪಾಡಬೇಕಾ, ನಿನ್ನಿಂದ ನಂಗೆ ತೊಂದರೆ ಆಗತ್ತೆ, ನನ್ನ ಪುಟ್ಟನ ನೀನು ದೂರ ಮಾಡ್ತೀಯ ಅಂತ ಗೊತ್ತಿದ್ದು ಕೂಡ ನಿನ್ನನ್ನು ನನ್ನ ಪುಟ್ಟನಿಂದ ದೂರ ಮಾಡಬೇಕು ಅಂತ ಅಂದ್ಕೊಂಡಿದ್ದು ನಾನು ನಿನ್ನನ್ನು ಕಾಪಾಡ್ತೀನಿ ಅಂದ್ಕೊಂಡಿದ್ಯಾ, ಖಂಡಿತ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಕಾಪಾಡೋದಿಲ್ಲ ಅಂತ ಹೇಳ್ತಿದ್ರೆ ಪ್ಲೀಸ್ ಆಂಟಿ ಕಾಪಾಡಿ ಆಂಟಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನು ಕಾಪಾಡೋದಿಲ್ಲ ನೀನು, ನಾನು ಎಷ್ಟೆಲ್ಲ ನನಗೆ ತೊಂದರೆ ಕೊಟ್ಟೆ, ಇರಿಟೇಟ್ ಮಾಡಿದೆ, ಬೆಟ್ಟದ ಮೇಲಿಂದ ಇಲ್ಲಿ ತನಕ ಕರ್ಕೊಂಡು ಬಂದೆ, ಜೊತೆಗೆ ನನ್ನ ಮಗನಿಗೆ ಎಲ್ಲ ವಿಷಯನೂ ಕೂಡ ಪುಟ್ಟಂಗೆ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಇಷ್ಟೆಲ್ಲ ಅಂದಮೇಲೆ ಇಲ್ಲ ನಾನು ಹೇಳ್ದೆ ಕೂತ್ಕೊಂಡು ಮಾತಾಡೋಣ ಅಂತ, ಆದರೆ ನನ್ನ ಮಾತು ಕೇಳಿದ್ಯಾ ಇಲ್ಲ, ನೀನು ಸಾಯಲೇಬೇಕು ಅಂತಿದ್ರೆ ಹಾಗಿದ್ರೆ ನೀವು ನನ್ನನ್ನು ಕಾಪಾಡಲ್ವಾ ಅಂತ, ಎಲ್ಲಾದರೂ ಕಾಪಾಡ್ತೀನ, ನಿನ್ನನ್ನು ದೂರ ಮಾಡಬೇಕು ಅಂದವಳು ನಾನು ಅಂತ ಕಾವೇರಿ ಅವರು ಹೇಳ್ತಿದ್ರೆ, ಹೌದಾ, ನಾನು ಸತ್ತ ಮೇಲೂ ಕೂಡ ನಿಮಗೆ ಮುಕ್ತಿ ಸಿಗೋದಿಲ್ಲ, ನೀವು ಏನು ಯಾಕೋಸ್ಕರ ಇಷ್ಟೆಲ್ಲ ಮಾಡಿದ್ರಿ ಅನ್ನೋ ವಿಷಯ ವೈಷ್ಣವ್ಗೆ ಗೊತ್ತಾಗಲೇಬೇಕು, ಯಾರಿಗೋಸ್ಕರ ಯಾತಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ರು ಅವರೇ ನಿಮ್ಮಿಂದ ದೂರ ಆಗ್ತಾರೆ, ವೈಷ್ಣವ್ ನಿಮ್ಮ ಮಗ ನಿಮ್ಮಿಂದ ದೂರ ಆಗೇ ಆಗ್ತಾನೆ, ಯಾಕಂದರೆ ಇದು ಎಲ್ಲವೂ ಕೂಡ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತದೆ, ನಾನು ಕ್ಯಾಮ್ರಾ ಇಟ್ಟಿದ್ದೆ ಅಂದ ತಕ್ಷಣ ಈ ಕಡೆ ಕಾವೇರಿ ಅವ್ರಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ತಕ್ಷಣ ಈ ಕಡೆ ಕೀರ್ತಿ ಕಾ ಕೈಗಳನ್ನ ಕಾಲಿಂದ ನೆಚ್ಚದೆ ಈ ಕಡೆ ಹಾಗೆ ದಬ್ಬ ಬಿಡ್ತಾರೆ, ಈ ಕಡೆ ಕೀರ್ತಿ ಮತ್ತೆ ಬಿದ್ದೋಗ್ಬಿಡ್ತಾಳೆ. ನಂತರ ಇದು ಎಲ್ಲವನ್ನ ಕೂಡ ಕ್ಯಾಮ್ರಾ ಕ್ಯಾಪ್ಚರ್ ಮಾಡೋದ್ರ ಜೊತೆಗೆ ಆ ವ್ಯಕ್ತಿ ಕೂಡ ಇದೆಲ್ಲವನ್ನ ನೋಡಿ ಆಶ್ಚರ್ಯಚಕಿತ ಆಗ್ತಿದ್ದಾನೆ, ಶಾಕ್ ಆಗ್ತಿದ್ದಾನೆ. ನಂತರ ಏನು ಮಾಡಿಬಿಟ್ಟೆ ಕಾವೇರಿ ನೀನು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಏನು ಮಾಡಿಬಿಟ್ಟೆ ನೀನು, ಕ್ಯಾಮ್ರಾ ಅಂತ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆಯಂತೆ, ಮೊದಲು ಆ ಕ್ಯಾಮ್ರಾ ನೋಡಬೇಕು ಅಂತ ಅಂದ್ಕೊಂಡಿದ್ದೆ, ಮಂಟಪದ ಹತ್ರ ಕ್ಯಾಮ್ರಾ ಇರ್ಬೋದು ಅಂತ ಅಂದ್ಕೊಂಡು ಮಂಟಪದ ಹತ್ರ ಎಲ್ಲ ಕಡೆ ಬಂದು ಹುಡುಕ್ತಿದ್ದಾರೆ, ಕ್ಯಾಮ್ರಾ ಕಾಣಿಸ್ತಿಲ್ಲ. ಅಷ್ಟರಲ್ಲಿ ಅಮ್ಮ ಅಂತ ಹೇಳಿ ಫುಲ್ ರೆಬಲ್ ಆಗ್ಬಿಟ್ಟಿದ್ದಾರೆ ವೈಷ್ಣವ್ ಅಮ್ಮನ ನೋಡಿದೆ. ಈ ಕಡೆ ಮಗ ಬಂದೇ ಬಿಟ್ನಲ್ಲ ಅಂತ ಶಾಕ್ ಆಗ್ತಿದ್ದಾರೆ ಲಕ್ಷ್ಮಿ ಮತ್ತು ವೈಷ್ಣವ್ನ ನೋಡಿ. ಏನಪ್ಪ ಮಾಡೋದು, ಈ ಕ್ಯಾಮ್ರಾ ಇದೆ, ಈ ಕಡೆ ಇವ್ರು ಬೇರೆ ಬಂದರು, ಮುಂದೆ ಏನು ಮಾಡಲಿ, ಆ ಕ್ಯಾಮ್ರಾ ಹೇಗೆ ಹುಡುಕ್ಲಿ, ಸಿಕ್ಬಿದ್ದೆ ನಾನು, ಜೊತೆಗೆ ಇವರು ಕೀರ್ತಿನ ಸಾಯಿಸೋದನ್ನೇನಾದರೂ ನೋಡ್ಗೇಟ್ಬಿಟ್ರ ಏನು, ಇಲ್ಲ ನೋಡಿರೋಕ್ಕೆ ಸಾಧ್ಯವೇ ಇಲ್ಲ, ಈಗ ಬಂದಿರ್ಬೋದು ಅಂತ ಅನ್ಸುತ್ತೆ ಅಂತ ಅನ್ಕೊಂಡಿದ್ದೆ. ಕೆಳಗಡೆ ಬರ್ತಾರೆ, ಏನಮ್ಮ ನೀನಿಲ್ಲಿ ಏನು ಮಾಡ್ತಿದ್ಯಾ, ನೀನಿಲ್ಲಿ ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಮೇಲಿಂದ ಮೇಲೆ ಪ್ರಶ್ನೆ ಮಾಡ್ತಿದ್ದಾನೆ ವೈಷ್ಣವ. ಅದು ಪುಟ್ಟ ಕೀರ್ತಿ ನನ್ನ ಬರೋಕೆ ಹೇಳಿದ್ಲು ಅಂದಾಗ ಕೀರ್ತಿ ಬರೋಕೆ ಹೇಳಿದ್ಲ, ಅಂತ ಆಶ್ಚರ್ಯವಾಗ್ತಿದ್ದಾಳೆ ಈ ಕಡೆ ಲಕ್ಷ್ಮಿ. ಆ ರೀತಿ ಹೇಳಿದಿದ್ರೆ ನೀವು ಮನೆಯವ್ರಿಗೆ ಹೇಳಿ ಬರ್ಬೋದಿತ್ತಲ್ವ, ಇಲ್ಲಿಗೆ ಬರ್ತಿದ್ದೀನಿ ಅಂತ ಅಂತ ಕೇಳಿದಕ್ಕೆ ಅಯ್ಯೋ ಆಲ್ ಆಫ್ ಎ ಸಡನ್ ಇದೆಲ್ಲ ಆಗೋಯ್ತು ಅಂತಾರೆ. ಹೌದು ಕೀರ್ತಿಯಲ್ಲಿ ಅಂತ ಕೇಳ್ತಿದ್ದಾಳೆ ಲಕ್ಷ್ಮಿ. ಕೀರ್ತಿ ಓಡೋಗ್ಬಿಟ್ಲು ಅಂದ ತಕ್ಷಣ ಈ ಕಡೆ ಶಾಕ್ ಆಗ್ತಿದ್ದಾರೆ ವೈಷ್ಣು ಮತ್ತೆ ಲಕ್ಷ್ಮಿ. ಏನೇ ಹೇಳ್ತಿದ್ರಿ ಅತ್ತೆ ನೀವು, ಕೀರ್ತಿ ಓಡೋಗೋದ, ನಮ್ಮನ್ನ ಇಲ್ಲಿ ಕರೆದು ಅವ್ರು ಹೇಗೆ ಓಡೋಕ್ ಸಾಧ್ಯ ಅಂದಾಗ ಯಾಕೆ ಓಡಿದ್ಲು ಅಂದರೆ ನಾನೇ ಅವಳನ್ನ ಓಡೋಗುವ ಹಾಗೆ ಮಾಡ್ದೆ, ಅವಳು ನಂತೂ ಇವತ್ತು ಬಿಟ್ಟಿಲ್ಲ ಪುಟ್ಟ, ಅವಳು ಏನೇ ಮಾಡಿದ್ರು ಅವಳಿಗೆ ಸರಿಯಾಗಿ ಬುದ್ಧಿ ಕಳ್ಸಿದ್ದೀನಿ, ಹೇಗೆ ಬುದ್ಧಿ ಕಳ್ಸಿದ್ದೀನಿ ಅಂದರೆ ಅದಕ್ಕೆ ಎದ್ರುಕೊಂಡು ಓಡೋಗ್ಬಿಟ್ಲು ಅವಳು, ಎಷ್ಟೆಲ್ಲ ಹುಚ್ಚಾಟ ಮಾಡಿದ್ಲು ಗೊತ್ತಾ ಅವಳು ಅಂತ ಕಾವೇರಿಯವರು ಸುಳ್ಳಿನ ಮೇಲೆ ಸುಳ್ಳು ಸುಳ್ಳಿನ ಮೇಲೆ ಸುಳ್ಳು ಹೇಳ್ತಿದ್ರೆ ಇಲ್ಲ ಅವ್ರು ಆ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಮ್ಮನ್ನ ಇಲ್ಲಿ ಕರೆದಿದ್ದು ಕಿಡ್ನಾಪ್ ಮಾಡಿಸಿದ್ದು ಯಾರು ಅಂತ ಹೇಳೋದಕ್ಕೆ ಅದನ್ನೇ ಹೇಳಿದೆ ಅವ್ರು ಹೇಗೆ ಹೋಗೋಕೆ ಸಾಧ್ಯ, ಅವರು ಇಲ್ಲಿ ಇರಲೇಬೇಕಿತ್ತಲ್ವ ಅಂತ ಲಕ್ಷ್ಮಿ ಹೇಳ್ತಿದ್ರೆ ವಾ ನಾನು ನಿಮ್ಮನ್ನ ಪೊಲೀಸ್ ಅವ್ರನ್ನ ಕರ್ಕೊಂಡು ಬರ್ತೀರಾ ಅಂತ ಹೇಳ್ದೆ, ಅದಕ್ಕೆ ಹೆದರ್ಕೊಂಡು ಹೋಗ್ಬಿಟ್ಲು ಅವಳು ಅಂತ ಹೇಳ್ತಿದ್ದಾರೆ. ಇದನ್ನ ನೋಡಿದೆ ಈ ಕಡೆ ಪೊಲೀಸ್ ಅವರ ನಾವು ಬರ್ತೀವಿ ಅಂತ ನಿಮ್ಗೆ ಹೆಂಗೆ ಗೊತ್ತಿತ್ತು ಅತ್ತೆ ಅಂತ ಲಕ್ಷ್ಮಿ ಕೇಳಿದ ತಕ್ಷಣ ಕೀರ್ತಿನೇ ಹೇಳಿದ್ಲು. ಹಾಗಾಗಿ ನೀವು ಪೊಲೀಸ್ ಅವ್ರನ್ನ ಕರ್ಕೊಂಡು ಬರ್ತಿದ್ರಾ ಅಂತ ಹೇಳ್ದೆ, ರೌಡಿಗಳನ್ನೆಲ್ಲ ಕರ್ಕೊಂಡು ಬಂದಿದ್ಲು ಗೊತ್ತಾ, ಅವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಿಟ್ಲು ಹೆದ್ರುಕೊಂಡು, ಇನ್ನೆಂದೂ ಕೂಡ ನಾನು ನಿಮ್ಮ ಲೈಫ್ಗೆ ಬರೋದೇ ಇಲ್ಲ ಅಂತ ಹೇಳಿದ್ಲು ಅಂತ ಹೇಳ್ತಿದ್ರೆ ಕಾವೇರಿ ಅವರು ಈ ಕಡೆ ಮಂಟಪನ ನೋಡಿದ್ದೆ, ಏನಿದೆಲ್ಲ ಮಂಟಪ ಅಂತ ಕೇಳ್ತಿದ್ದಾನೆ ವೈಷ್ಣು. ಇದನ್ನೇ ಹೇಳಿದ್ದು ಪುಟ್ಟ, ನಾನು ಹುಚ್ಚಾಟ ಅಂತ ನೋಡು ಹೇಗೆಲ್ಲ ಮಂಟಪ ಎಲ್ಲ ಸಿದ್ಧ ಮಾಡಿಕೊಂಡು ನಿಮ್ಮನ್ನ ಕರೆದು ನನ್ನನ್ನು ಕರೆದು ಎಲ್ಲರ ಮುಂದೆ ನಿನ್ನನ್ನು ಮದುವೆ ಆಗಬೇಕು ಹೆದರಿಸಿ ಬೆದರಿಸಿ ಅಂತ ಅನ್ಕೊಂಡಿದ್ಲು, ಅದಕ್ಕೆ ಎಲ್ಲ ಶಾಸ್ತ್ರಕ್ಕೂ ಕೂಡ ಸಿದ್ಧತೆ ಮಾಡ್ಕೊಂಡಿದ್ಲು ಅಂತ ಹೇಳ್ತಿದ್ರೆ ಏನು ಮದುವೆ ಆಗಬೇಕು ಅನ್ನೋದಾ? ಇಲ್ಲ, ಖಂಡಿತ ಆ ರೀತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಾನಿದು ಯಾವುದನ್ನು ಕೂಡ ನಂಬೋದಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಅತ್ತೆನೇ ಸುಳ್ಳು ಹೇಳ್ತಿರ್ಬೋದಾ ಅಂತ ಅನ್ಕೋತಾ ಇದ್ರೆ ನಾನು ನಿಜಾನೇ ಹೇಳ್ತಿರೋದು, ಅವಳು ಇದನ್ನೆಲ್ಲ ಮಾಡಿದ್ದು ನಿಜ, ನಾನು ಹೆದರಿಸ್ದೆ ಅದಕ್ಕೆ ಹೋಗ್ಬಿಟ್ಲು ಅನ್ನೋ ಅಷ್ಟರಲ್ಲಿ ಈ ಕಡೆ ಎಲ್ಲ ಬರ್ದಿರೋ ಲಗ್ನ ಪತ್ರಿಕೆ ಗಾಳಿಯಿಂದ ತೂರ್ಕೊಂಡು ಲಕ್ಷ್ಮಿ ಕೈಗೆ ಬಂದು ಸೇರುತ್ತೆ. ಲಗ್ನ ಪತ್ರಿಕೆ ನಾವು ಓದ್ತಿರ್ಬೇಕಿದ್ರೆ ಶಾಕ್ ಆಗ್ತಿದ್ದಾರೆ, because ಅದನ್ನ ಕಾವೇರಿಯವರೇ ಬರ್ದಿರೋದು ಅನ್ನೋದು ಗೊತ್ತಾಗ್ತಿದೆ ಲಕ್ಷ್ಮಿಗೆ. ಏನತ್ತ ಇದೆಲ್ಲ, ಏನು ಇದೆಲ್ಲ ನಿಮ್ಮದೇ ಹ್ಯಾಂಡ್ ರೈಟಿಂಗ್ ಅಲ್ವಾ ಅಂತ ಹೇಳ್ತಿದ್ರೆ ಅದು ಹೌದು, ಅವಳೇ ಫೋರ್ಸ್ಫುಲಿ ನನ್ನನ್ನು ಬರ್ಸಿದ್ದು ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಸಿಕ್ಬಿಡ್ತಲ್ಲ ಏನು ಮಾಡೋದು ಅಂತ ಅನ್ಕೋತಿದ್ರೆ ಅದರಲ್ಲಿ ನಾನು ಅವಳಿಗೆ ಮಾತು ಕೊಟ್ಟಿದ್ದೆ ಮದುವೆ ದಿನ ಮದುವೆ ಮಾಡಿಸ್ತೀನಿ ಅಂತ, ಅದ್ರ ಪ್ರಕಾರವಾಗಿ ಇವತ್ತು ಗೋ ಧೂಳಿ ಮುಹೂರ್ತದಲ್ಲಿ ವೈಷ್ಣವ್ ಜೊತೆ ಮದುವೆ ಅಂದ ತಕ್ಷಣ ಈ ಕಡೆ ವೈಷ್ಣವ್ ಏನಮ್ಮ ಇದಲ್ಲ, ನಿಜವಾಗ್ಲೂ ನೀನು ಮಾತು ಕೊಟ್ಟಿದ್ಯಾ, ಏನಿದೆಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಕಾವೇರಿಯವರು ಇಲ್ಲ ಪುಟ್ಟ, ಅವಳು ರೌಡಿಗಳನ್ನ ಇಟ್ಕೊಂಡು ಹೆದರಿಸಿ ಬೆದರಿಸಿ ಮಾಡಿದ್ಲು, ನಾನು ಇನ್ನೇನು ಮಾಡಲಿ ಹೆದರ್ಕೊಂಡು ಈ ರೀತಿ ಬರ್ದೆ ಅಷ್ಟೇ, ಅವಳೇ ಪಿನ್ ಟು ಪಿನ್ ಹೇಳಿದ್ದು ಇದನ್ನೆಲ್ಲ, ಇದು ಯಾವುದೂ ಕೂಡ ನಿಜ ಅಲ್ಲ, ನಾನು ಮನೇಲಿ ಏನು ಹೇಳಿದ್ನೋ ಅದೇ ನಿಜ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಫುಲ್ ರೆಬಲ್ ಆಗಿದ್ರೆ ಆ ಕಡೆ ಕೀರ್ತಿ ಇನ್ನೂ ಕೂಡ ಸತ್ತಿಲ್ಲ, ಒಂದು ಕೊಂಬನ ಇಟ್ಕೊಂಡು ಅಲ್ಲೇ ಅಲ್ಲಾಡ್ತಿದ್ದಾಳೆ, ನೇತಾಡ್ತಿದ್ದಾಳೆ. ಈ ಕಡೆ ಆ ವ್ಯಕ್ತಿ ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಆ ಕಡೆ ಸುಪ್ರೀತಾ ತುಂಬಾ ಅಪ್ಸೆಟ್ ಆಗಿದ್ದಾರೆ. ಅಜ್ಜಿ ಕೂಡ ಸಮಾಧಾನ ಮಾಡ್ತಿದ್ದಾರೆ. ನನ್ನ ಮಗ ಎಲ್ಲರ ಮುಂದೆ ನನ್ನ ಮರ್ಯಾದೆ ತೆಗಿತಿದ್ದಾನೆ, ನಾನು ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂದರೆ ಅವನು ನಮ್ಮ ಜೊತೆ ಯಾರಿಲ್ವೋ ಅವ್ನು ಬೇಕು ಅಂತ ಹೋಗ್ತಿದ್ದಾನೆ, ಈ ರೀತಿ ನನಗೆ ಮಾಡಿ ಅವಮಾನ ಮಾಡ್ತಿದ್ದಾನೆ, ನನ್ನ ಮಗ ಈ ರೀತಿ ಮಾಡೋದ್ರಿಂದ ನನಗೆ ಎಷ್ಟು ಅವಮಾನ ಆಗ್ತಿದೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಬೇಜಾರು ಮಾಡ್ಕೋಬೇಡ, ಮಗುನ ಎತ್ತ ತಕ್ಷಣ ಅಮ್ಮ ಆಗೋದಿಲ್ಲ, ಆ ಆತನ ಏನೇ ಮಾಡಿದ್ರು ತಾಳ್ಮೆಯಿಂದ ಸಹಿಸ್ಕೊಂಡು ಇರೋದಿದೆ ಅಲ್ವಾ, ಅದೇ ತಾಯಿಯ ಲಕ್ಷಣ. ಅರ್ಥ ಆಗತ್ತೆ ಮಗನ್, ನಾವು ಅರ್ಥ ಅರ್ಥ ಮಾಡ್ಕೊಳ್ದೆ ಇನ್ನು ಯಾರು ಅರ್ಥ ಮಾಡ್ಕೋತಾರೆ? ಖಂಡಿತವಾಗ್ಲೂ ಅಂಕಿತ್ ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದಾನೆ, ಯಾಕಂದರೆ ನಾನು ತಪ್ಪು ಮಾಡಿದೆ, ಕೋಪಕ್ಕೆ ಬುದ್ಧಿ ಕೊಟ್ಟು ಅಮ್ಮನ ಹತ್ರ ಕ್ಷಮೆ ಕೇಳ್ತೀನಿ ಅಂತದ್ದ.
ಸಮಾಧಾನ ಮಾಡ್ಕೋ ಸುಪ್ರೀತಾ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಇತ್ತ ಕಡೆ ಇಲ್ಲಿ ವೈಷ್ಣವ್ ಅಂತೂ ಕೆಂಡಾಮಂಡಲ ಆಗಿದ್ದಾನೆ. ನಿಜ ಹೇಳು ಅಮ್ಮ, ಏನು ನಡೀತಿದೆ ಇಲ್ಲಿ ಅಂತ ಹೇಳ್ತಿದ್ರೆ, ನಾನು ಹೇಳ್ತಿರೋದೇ ನಿಜ ಪುಟ್ಟ, ಅವಳು ಹುಚ್ಚಾಟ ಎಲ್ಲ ಆಡ್ತಾ ಇದ್ಲು, ಆಗ ನಾನು ಹೇಳಿದ ತಕ್ಷಣ ಅವಳು ಹೋಗ್ಬಿಟ್ಲು ಅಂತಿದ್ರೆ, ಇಲ್ಲ ಈ ರೀತಿ ಎಲ್ಲ ಮಾಡೋದಕ್ಕೆ ಹೇಗೆ ಸಾಧ್ಯ? ಕೀರ್ತಿಯವರು ನಾನು ಮತ್ತು ವೈಷ್ಣವ್ ಅವರು ದೇವಸ್ಥಾನದಲ್ಲಿ ಭೇಟಿ ಮಾಡಿ ಮಾತಾಡಬೇಕು ಅಂತ ಅನ್ಕೊಂಡ್ವಿ ಅಂತ ಅನ್ಕೊಂಡಿದ್ವಿ. ಕೀರ್ತಿ ಕೂಡ ಹೇಳಿದ್ಲು, ಆ ವೈಷ್ಣವ್ ಅವರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಂತ. ಅಂಥದ್ರಲ್ಲಿ ಇದನ್ನೆಲ್ಲ ಮಾಡ್ತಾರೆ ಅಂದರೆ ಖಂಡಿತ ನನಗೆ ಇದು ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ರೆ, ನೋಡು ಲಕ್ಷ್ಮಿ, ಮೇಲಿಂದ ಮೇಲೆ ತುಂಬ ಪ್ರಶ್ನೆಗಳನ್ನ ಮಾಡ್ತಿದ್ಯಾ, ನಿಜ ಹೇಳಬೇಕು ಅಂದರೆ ಕೀರ್ತಿನ ಬೆಟ್ಟದಿಂದ ತಳ್ಳಿದಲ್ಲ, ನಿನ್ನನ್ನ ಬೆಟ್ಟದಿಂದ ತಳ್ಳಿ ಬೀಳಿಸಿ ಸಾಯಿಸ್ಬಿಡ್ಬೇಕಾಗಿತ್ತು ಅಂತ ಅಲ್ಲಿ ಕಾವೇರಿಯವರು ಲಕ್ಷ್ಮಿನೂ ಕೂಡ ಸಾಯಿಸೋದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಮಾತ್ರ ಇದು ಯಾವ್ದನ್ನ ಕೂಡ ನಂಬೋದು ಅವಳಿಗೆ ಅಸಾಧ್ಯ ಆಗ್ತದೆ. Because ಕೀರ್ತಿ ಇಂಥದ್ದೆಲ್ಲ ಮಾಡೋರಲ್ಲ, ಅವ್ರು ಏನೇ ಮಾಡಿದ್ರು ಕೂಡ ನೇರವಾಗೆ ಮಾಡ್ತಾರೆ. ಜೊತೆಗೆ ರೌಡಿಗಳು ಕೂಡ ಇದ್ರು, ಮಂಟಪ ರೆಡಿಯಾಗಿತ್ತು, ನೀವು ಬಂದಿದ್ರಿ, ನಾವು ಇದ್ವಿ, ವೈಷ್ಣವ್ ಅವ್ರು ಕೂಡ ಇದ್ರು, ಎಲ್ಲ ಅವ್ರ ಕಂಟ್ರೋಲಲ್ಲೇ ಇತ್ತು ಅಂದಮೇಲೆ ಯಾಕೆ ಅವರು ಓಡೋಗೋ ಅವಶ್ಯಕತೆ ಇತ್ತು? ಅವರು ಹೆದರ್ಕೊಂಡು ಓಡೋಗೋ ಅವಶ್ಯಕತೆನೇ ಇತ್ತಿಲ್ಲ. ಅವರು ಇಲ್ಲೇ ಇದ್ದು ಎಲ್ಲವನ್ನ ಕೂಡ ನಿಭಾಯಿಸ್ಬೋದಿತ್ತು. ನನಗಿದು ಯಾವುದನ್ನು ಕೂಡ ನಂಬೋಕೆ ಆಗ್ತಿಲ್ಲ ಅಂತಂದ್ರೆ ಈ ಕಡೆ ಕಾವೇರಿಯವರು ನಾನು ನಡೆದಿದ್ದನ್ನೇ ಹೇಳ್ತಿದ್ದೀನಿ ಪುಟ್ಟ, ಇಲ್ಲಿ ಏನಾಯಿತು ಅದನ್ನೇ ಹೇಳ್ತಿದ್ದೀನಿ ಲಕ್ಷ್ಮಿ, ನಿಜವಾಗ್ಲೂ ನಾನು ಹೇಳ್ತಿರೋದು. ಆ ಕೀರ್ತಿ ಹುಚ್ಚಾಟ ಅತಿಯಾಗಿತ್ತು. ನಾನೇ ಹೆದರಿಸಿದ ತಕ್ಷಣ ಅವಳು ರೌಡಿಗಳನ್ನ ಕರ್ಕೊಂಡು ಹೆದರ್ಕೊಂಡು ಹೋಗ್ಬಿಟ್ಲು. ನನ್ಗೆ ಏನು ಹೇಳ್ತಿದ್ದೀನೋ ಅದೇ ನಿಜ ಅಂತ ಹೇಳ್ತಿದ್ರು ಕೂಡ ಇಲ್ಲಿ ಲಕ್ಷ್ಮಿಗೆ ನಂಬೋಕಾಗ್ತಿಲ್ಲ. ವೈಷ್ಣವ್ಗಂತೂ ಅಮ್ಮನ ಮೇಲೆ ತುಂಬ ಸಿಟ್ಟು ಬರ್ತದೆ, ಕೆಂಡಾಮಂಡಲ ಆಗಿದ್ದಾನೆ. ಹಾಗಿದ್ರೆ ಇವರಿಬ್ರು ಕೂಡ ಸೇರ್ಕೊಂಡು ಅಲ್ಲೇ ನೇತಾಡ್ತಿರೋ ಕೀರ್ತಿನ ಕೂಡ ಕಾಪಾಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.